Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಫ್ಯಾಮಿಲಿ ಪೂರ್ತಿ ಎಲ್ಲರೂ ಕೂಡ ಆದಿಚುಂಚನಗಿರಿಗೆ ಬಂದಿದ್ದೀವಿ. ಏನಕ್ಕೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ತಿಳಿಸ್ತೀನಿ. ಹಾಗೆ ಎಲ್ಲರೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಬನ್ನಿ. ನಾವು ಬರಬೇಕಾದ್ರೇ ಮೆಟ್ಲು ಸೈಡ್ ಬಂದ್ವಿ. ಹಾಗಾಗಿ ನಾನು ಜನ್ಯ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಹೇಳಿ ಕಾರಿಂದ ಇಳ್ಕೊಂಡ್ವಿ. ಚೇತನ್ ಡೈರೆಕ್ಟಾಗಿ ಬೆಟ್ಟದ ಮೇಕೆ ಹೋದರು. ಇವಾಗ ಟೈಮಿಂಗ್ಸ್ ಬಂದು 8 ಗಂಟೆ ಅಂತ ಬಿಸಿಲೇನಿರಲಿಲ್ಲ. ಆರಾಮಾಗಿ ನಾನು ಜನ್ಯ ಇಬ್ಬರು ಮೆಟ್ಲು ಹತ್ಕೊಂಡು ಬಂದ್ವಿ. ಹಾಗೆ ನೀವು ಪಕ್ಕದಲ್ಲಿ ನೋಡ್ಬೋದು, ಸ್ವಲ್ಪ ಜನ ದೇವ್ರಿಗೆ ಹರಕೆ ಮಾಡ್ಕೊಂಡವರು ಪ್ರತಿಯೊಂದು ಮೆಟ್ಲಿಗೂ ಕೂಡ ಅರ್ಶಿನ ಕುಂಕುಮನ ಇಟ್ಟು ಕರ್ಪೂರನ ಇಟ್ಟು ದೇವ್ರಿಗೆ ಪೂಜೆನ ಮಾಡ್ಕೊಂಡು ಬರ್ತಾಯಿದ್ರು. ಹಾಗೆ ನಾವು ಕೂಡ ಮೊದಲನೇ ಮೆಟ್ಲ ಹತ್ರ ದೇವ್ರಿಗೆ ಅಲ್ಲೇ ಪೂಜೆನ ಮಾಡಿ ಮೆಟ್ಲು ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದೇವಸ್ಥಾನದೊಳಗಡೆ ಬಂದಾಯಿತು. ಇವಾಗ ದೇವ್ರ ದರ್ಶನ ಮಾಡಬೇಕು. ನನ್ನ ಜೊತೆಯಲ್ಲಿ ನೀವು ಕೂಡ ದೇವ್ರ ದರ್ಶನ ಮಾಡ್ಬೋದು. ಹಾಗೆ ದೇವ್ರಿಗೆಲ್ಲ ಯಾವ ರೀತಿ ಅಲಂಕಾರನ ಮಾಡಿದ್ದಾರೆ ಅಂತ. ದೇವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನೀವು ಕೂಡ ನಮ್ಮ ಜೊತೆ ದೇವ್ರ ದರ್ಶನ ಮಾಡಿದ್ರಿ ಅಂದ್ಕೊಳ್ತೀನಿ. ಹಾಗೆಯೇ ಇವಾಗ ನಾವು ಹೊರಗಡೆ ಬಂದ್ವಿ ದೇವಸ್ಥಾನದಿಂದ. ಇವಾಗ ಅಪ್ಪ, ಅಮ್ಮ, ಅಕ್ಕ, ದೊಡ್ಡಮ್ಮ ಎಲ್ಲರೂ ಕೂಡ ಇವಾಗ ದೇವ್ರ ದರ್ಶನ ಮಾಡೋಕ್ಕೆ ಒಳಗಡೆ ಹೋದರು. ಹಾಗೆಯೇ ನಾವು ಬೆಟ್ಟದ ಮೇಲೂ ಕೂಡ 2 ದೇವಸ್ಥಾನ ಇತ್ತು, ನಂದಿದು ವಿಗ್ರಹ ಎಲ್ಲ ಇತ್ತು ಕೂಡ. ನೋಡೋಣ ಅಂದ್ಕೊಂಡ್ವಿ. ನನಗೆ 2-3 ದಿನದಿಂದ ಜ್ವರ ಇತ್ತು, ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು. ಬೆಳಗ್ಗೆ ತಿಂಡಿ ಕೂಡ ತಿಂದಿರಲಿಲ್ಲ, ಹಾಗಾಗಿ ನನಗೆ ಸ್ಟೆಪ್ಸ್ ಹತ್ತಕ್ಕಾಗಲಿಲ್ಲ, ವಾಪಸ್ ಬಂದೆ.
ನಾನು ಆದಿಚುಂಚನಗಿರಿಗೆ ಬಂದು 5 ವರ್ಷ ಆಗಿತ್ತು. ಜನ್ಯ ಹುಟ್ಟೋದ್ಕಿಂತ ಮುಂಚೆ ಒಂದು ಸರಿ ಬಂದಿದ್ದೆ.
ಜನ್ಯ ಮಾತ್ರ ಫಸ್ಟ್ ಟೈಮ್ ಆದಿಚುಂಚನಗಿರಿಗೆ ಬರ್ತಾ ಇರೋದು. ನನಗಂತೂ ತುಂಬ ಖುಷಿಯಾಯಿತು ದೇವಸ್ಥಾನಕ್ಕೆ ಬಂದಿದ್ದು. ಹಾಗೆ ನಾವೆಲ್ಲರೂ ಕೂಡ ಒಟ್ಟಿಗೆ ಆದಿಚುಂಚನಗಿರಿಗೆ ಫ್ಯಾಮಿಲಿ ಸಮೇತ ಏನಕ್ಕೆ ಬಂದಿರೋದು ಅಂದರೆ, ಇವತ್ತು ನಮ್ಮ ಅಕ್ಕನ ಮಗಳಿಗೆ ಆದಿಚುಂಚನಗಿರಿಲಿ ಪಾಪುಗೆ ಫಸ್ಟ್ ಮುಡಿನ ಕೊಡ್ತಿದ್ದಾರೆ. ಅವ್ರ ಮನೆ ದೇವರು ಕೂಡ ಇದೇ ದೇವರಾಗಿರೋದ್ರಿಂದ ಇಲ್ಲೇ ಮುಡಿ ಕೊಟ್ಟು ಅವ್ರದ್ದು ಹರಕೆ ಕೂಡ ಒಂದಿತ್ತು, ಹಾಗಾಗಿ ಅವರು ಕೆಳಗಡೆ ಪರ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಬೆಟ್ಟದ ಕೆಳಗಡೆನೇ ಪರ ಮಾಡಬೇಕು, ಇಲ್ಲಿ ಮೇಲ್ಗಡೆ ಪರ ಎಲ್ಲ ಮಾಡೋಕ್ಕೆ ಅವಕಾಶ ಕೊಡಲ್ವಂತೆ. ಅವರು ಬೆಳಗ್ಗೆ ಒಂದು 5 ಗಂಟೆಗೆ ಬಂದು ಪಾಪುಗೆ ಮುಡಿ ಕೊಟ್ಟು ಕೆಳಗಡೆಲೆ ಅಡುಗೆ ಎಲ್ಲ ಮಾಡಿಸ್ತಿದ್ದಾರೆ. ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದು ದೇವ್ರ ದರ್ಶನ ಮಾಡಿಕೊಂಡು ಇವಾಗ ಕೆಳಗಡೆಗೆ ಹೋಗ್ತಾ ಇದ್ದೀವಿ. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಶ್ರೀ ಬಾಲಗಂಗಾಧರ ಸ್ವಾಮಿಯವರ ಸಮಾಧಿ. ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಏನು ಅಲ್ಲಿ ನೋಡೋದಕ್ಕೆಲ್ಲ ಬಿಡ್ತಾ ಇಲ್ಲ, ಹಾಗಾಗಿ ನಾವು ಅಲ್ಲೇನು ಹೋಗಲಿಲ್ಲ. ಇವಾಗ ಎಲ್ಲರೂ ಕೂಡ ಬೆಟ್ಟದ ಕೆಳಗಡೆ ಹೋಗ್ತಾ ಇದ್ದೀವಿ. ಪರ ನಡೀತಾ ಇರೋದಕ್ಕೂ ದೇವಸ್ಥಾನಕ್ಕೂ ಏನಿಲ್ಲ ಅಂದ್ರೂ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ. ಇದು ಬಂದು ಮೇಯ್ನ್ ರೋಡಲ್ಲೇ ಪರ ಮಾಡೋದಕ್ಕೆ ಅಂತ ಹೇಳಿ ಮನೆಗಳನ್ನೆಲ್ಲ ಕಟ್ಸಿದ್ದಾರೆ. ಅಲ್ಲಿಗೂ ದೇವಸ್ಥಾನಕ್ಕೂ ಸ್ವಲ್ಪ ದೂರ ಆಗುತ್ತೆ, ವೆಹಿಕಲಲ್ಲೇ ಹೋಗಬೇಕು. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಈ ಮನೆಗಳೆಲ್ಲ ಬಂದು ಇಲ್ಲಿ ಪರ ಮಾಡೋದಕ್ಕೆ ಅಂತಲೇ ಹೇಳಿ ಕಟ್ಟಿ ಬಾಡಿಗೆ ಕೊಟ್ಟಿದ್ದಾರೆ. ನಮ್ಮ ಪುಟಾಣಿಗೆ ಬೆಳಗ್ಗೆನೇ ಮುಡಿ ಕೊಟ್ಟಿರೋದ್ರಿಂದ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಡ್ಯಾಡಿಗಂತೂ ಮೊಮ್ಮಕ್ಕಳಂದರೆ ತುಂಬಾ ಇಷ್ಟ. ಅವರಿಬ್ಬರನ್ನ ಬರೀ ಆಟ ಆಡ್ಸೋದೇ ಆಗುತ್ತೆ ನಮ್ಮ ಡ್ಯಾಡಿಗೆ. ನಮ್ಮಮ್ಮನೂ ಕೂಡ ಬಂದಿದ್ದಾರೆ. ಇವಾಗ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ನೆಂಟರೆಲ್ಲ ಬರ್ತಿದ್ದಾರೆ. ಮೇಯ್ನ್ ರೋಡಲ್ಲೇ ನೀವೇನು ನೋಡ್ತಾ ಇದ್ದೀರಾ, ತುಮಕೂರ್ಗೆ ಹೋಗೋ ರೋಡಲ್ಲೇ ಈ ಮನೆಗಳಿರೋದು. ಸೊ ಅಡುಗೆ ಎಲ್ಲ ರೆಡಿಯಾಗಿದೆ. ಇವಾಗ ಫಸ್ಟು ಭೈರವೇಶ್ವರನಿಗೆ ಎಡೆ ಇಟ್ಟು ಆ ನಂತರ ಜನಗಳಿಗೆಲ್ಲ ಊಟಕ್ಕೆ ಹಾಕೋದು. ಇಲ್ಲಿ ಒಬ್ಬರು ಪೂಜಾರಪ್ಪನೇ ಇದ್ದರು, ಅವರು ಬಂದು ಈ ರೀತಿ ಎಡೆ ಎಲ್ಲ ಇಟ್ಟು ಫಸ್ಟ್ ಅವ್ರು ಪೂಜೆ ಮಾಡಿದ್ರು. ಆ ನಂತರ ನಾವುಗಳೆಲ್ಲ ಪೂಜೆ ಮಾಡಿದ್ವಿ. ನೀವೇನು ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಎಡೆ ಎಲ್ಲ ಇಟ್ಟಿದ್ದಾರೆ. ಪೂಜೆ ಎಲ್ಲ ಮುಗಿಸಿ ಊಟ ಕೂಡ ಎಲ್ಲರದು ಆಯಿತು. ಊಟ ಆದಮೇಲೆ ಸ್ವಲ್ಪ ಹೊತ್ತು ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಹಾಗೆ ನಾನು ಕೂಡ ನನ್ನ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.